ಕೇರಳ ಸಿನಿಮಾ ಲೋಕದಲ್ಲಿ ದಿನ ಒಂದಲ್ಲ ಒಂದು ಸುದ್ದಿ ಹಬ್ತಾನೇ ಇದೆ. ಅಂದರೆ ಈ ಯಾವಾಗ ಹೇಮಾ ಸಮಿತಿ ವರದಿ ಒಂದಷ್ಟು ಅಲ್ಲಿನ ಮಹಿಳಾ ಕಲಾವಿದರು, ನಟಿಮಣಿಗಳ ಕುರಿತಂತೆ ಏನು ವರದಿ ಸಲ್ಲಿಸ್ತು ಸರ್ಕಾರಕ್ಕೆ, ಆ ವರದಿ ನಂತರ ಒಂದಿಷ್ಟು ಅನೇಕ ವಿಷಯಗಳು ಬಹಿರಂಗಗೊಂಡು, ಅಂದರೆ ಅಲ್ಲಿನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಪಡಿಬೇಕಾದ್ರೆ ಒಂದಿಷ್ಟು ಮಹಿಳೆಯರು ಕಾಂಪ್ರಮೈಸು, ಕಮಿಟ್ಮೆಂಟ್ಗೆ ಒಪ್ಕೋಬೇಕು, ಈ ರೀತಿಯ ಸುದ್ದಿ ಜಾಸ್ತಿ ತಲ್ಲಣ ಮೂಡಿಸ್ತು. ಅದಾದ ನಂತರ ಒಬ್ಬರ ಮೇಲೆ ಒಬ್ಬರು ಆರೋಪಗಳು ಕೇಳ್ತಾ ಬಂದು ಒಂದಿಷ್ಟು ಜನ ನಟಿಮಣಿಗಳು ಇದು ಸುಳ್ಳು ಅಂತ ಹೇಳಿದ್ರು, ಒಬ್ಬ ಒಂದಿಷ್ಟು ಜನ ನಟರು ಇದು ಆರೋಪಗಳೆಲ್ಲ ಪಕ್ಕು ಕಿಡಿ, ಆ ಥರ ಏನು ನಡೆದಿಲ್ಲ ಅಂತ ಹೇಳಿದ್ರು. ಭಾಳಷ್ಟು ಮುಂಚೂಣಿಯಲ್ಲಿದ್ದಂಥ ನಟಿಗಳು ಕೂಡ ನಾವು ಈ ಇಂಡಸ್ಟ್ರಿಯಲ್ಲಿ ಇದ್ದೇವೆ, ಈ ರೀತಿಯ ಯಾವುದೇ ಘಟನೆ ಇಲ್ಲಿ ಆಗಿಲ್ಲ, ನಮಗಂತೂ ಅಂತಹ ಪರಿಸ್ಥಿತಿ ನಿರ್ಮಾಣವಾಗಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಎಲ್ಲ ಸರಿ, ಒಂದಿಷ್ಟು ಜನ ಆರೋಪಗಳ ಮೇಲೆ ಆರೋಪ ಮಾಡಿದ್ರು. ಈ ಘಟನೆಯಿಂದ ಕೇರಳ ಇಂಡಸ್ಟ್ರಿಯ ಅಂದರೆ ಕೇರಳ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಇಬ್ಬರ ಏನು ಮುಖ್ಯ ವ್ಯಕ್ತಿಗಳಿದ್ರು, ಆ ವ್ಯಕ್ತಿಗಳ ಮೇಲೆ ಬಲವಾದಂಥ ಆರೋಪ ಕೇಳ್ಬೋದಿತ್ತು. ಒಂದು ಸಿದ್ದಿಕ್ ಅವರು ನಟರು, ಅಷ್ಟೇ ಅಲ್ಲ ಅಲ್ಲಿನ ಚಲನಚಿತ್ರ ಕಲಾವಿದರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅವ್ರ ಮೇಲೆ ಒಂದಿಷ್ಟು ಆರೋಪ ಕೇಳ್ಬಂತು. ಅವರು ರಿಸೈನ್ ಮಾಡಿದ್ದಾರೆ ನಿನ್ನೆ ಅಷ್ಟೇ ತಮ್ಮ ಸ್ಥಾನಕ್ಕೆ. ಅವರೊಬ್ಬರೇ ಅಲ್ಲ, ಇನ್ನು ಮಲಯಾಳಂನ ಚಲನಚಿತ್ರ ಅಕಾಡೆಮಿಯಲ್ಲಿದ್ದಂಥ ಅಧ್ಯಕ್ಷ ಆಗಿರ್ತಕ್ಕಂತಹ ಏನು ರಂಜಿತ್ ಇದ್ರು ನಿರ್ದೇಶಕರು, ಅವರು ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಯಾಕೆ ಇವರು ರಾಜೀನಾಮೆ ಕೊಟ್ಟರು ಅನ್ನೋದನ್ನು ಪ್ರತ್ಯೇಕವಾಗಿ ಹೇಳುವ ಅಗತ್ಯ ಇಲ್ಲ. ಯಾಕಂದರೆ ಲೈಂಗಿಕ ಕಿರುಕುಳ ಆರೋಪ ಇವರಿಬ್ಬರ ಮೇಲೂ ಕೂಡ ಬಲವಾಗಿ ಕೇಳಿಬಂದಿತ್ತು. ಹಾಗಾಗಿ ಆರೋಪ ಸಾಬೀತಾಗಬೇಕು, ನಮ್ಮ ನಮ್ಮ ಮೇಲೆ ಮಾಡಿರ್ತಕ್ಕಂಥ ಆರೋಪ ಸತ್ಯಕ್ಕೆ ದೂರವಾದದ್ದು ಅಂತ ಹೇಳಿ ಇವರು ಸದ್ಯಕ್ಕೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಎಲ್ಲ ಸರಿ, ಈಗ ಅಲ್ಲಿನ ಏನು ಕಲಾವಿದರ ಸಂಘದ ಪ್ರಧಾನ ಕಾರ್ಯದರ್ಶಿ ಇದ್ರು ಸಿದ್ದಿಕ್ ಅನ್ನೋರು, ಅವರು ಒಬ್ಬ ನಟಿ ವಿರುದ್ಧ ದೂರು ಕೊಟ್ಟಿದ್ದಾರೆ. ಏನದು ದೂರು? ನಟಿ ರೇವತಿ ಅವರು ಈ ಸಿದ್ದಿಕ್ ಅನ್ನೋರ ಮೇಲೆ ದೂರು ಕೊಟ್ಟಿದ್ರು. ದೂರು ಅನ್ನೋದು ಮೀನ್ಸ್ ಆರೋಪ ಮಾಡಿದ್ರು. ಯಾವಾಗ ಹೇಮಾ ಸಮಿತಿ ವರದಿ ಹೊರಗೆ ಬಂತು ಅವಾಗ ನಟಿ ರೇವತಿ ತಮ್ಮ ಮೌನವನ್ನ ಮುರಿತಾರೆ. ಮುರಿದು ಒಂದಿಷ್ಟು ತಮಗಾದಂಥ ಅನ್ಯಾಯವನ್ನ ತೆರೆದಿಡ್ತಾರೆ. ಅಂದ್ರೆ ಯಾವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಈ ನ್ಯಾಯಮೂರ್ತಿ ಹೇಮಾ ಸಮಿತಿ ವರದಿ ಬಂತು, ಅಲ್ಲಿಂದ ಕೇರಳ ಸಿನಿಮಾ ಲೋಕದಲ್ಲಿ ಒಂದಿಷ್ಟು ತಲ್ಲಣವೇ ಮೂಡಿಸಿದ್ದಂತೂ ನಿಜ. ಅದರ ಬಳಿಕ ಸಾಕಷ್ಟು ಚರ್ಚೆಗಳು ನಡೆದವು ಆ ಇಂಡಸ್ಟ್ರಿಯಲ್ಲಿ. ಹೌದಾ ಅಂತೆ ಕಂತೆಗಳ ನಡುವೆ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದ್ವು. ಅದರ ನಡುವೆ ಅಲ್ಲಿನ ಮಲಯಾಳಂ ನಟಿಯಾಗಿರ್ತಕ್ಕಂಥ ರೇವತಿ ಸಂಪತ್ ಅವರು ಕೂಡ ಮಲಯಾಳಂ ಚಲನಚಿತ್ರರಂಗದಲ್ಲಿ ಏನು ಈ ರೀತಿಯ ಘಟನೆ ಆಯಿತು, ಅಲ್ಲಿಯ ಘಟನೆಯನ್ನು ನೆನೆಸ್ಕೊಂಡ್ರು. ತಮಗೂ ಕೂಡ ಈ ರೀತಿಯ ಒಂದು ಏನು ಅನ್ಯಾಯ ಆಗಿದೆ ಅಂಥೇಳಿ ಮುಂದುವರೆದ್ರು. ಅಲ್ಲಿನ ಪ್ರಧಾನ ಕಾರ್ಯದರ್ಶಿ ಏನಿದ್ರು ಅವರ ವಿರುದ್ಧ, ಅಂದರೆ ಸಿದ್ದಿಕ್ ವಿರುದ್ಧ ಕ್ರಿಮಿನಲ್ ದಾವೆ ಹೂಡಬೇಕು ಅಂತೇಳಿ ಮುಂದಾದರು. ಯಾಕೆ ಅವರು ಅದ್ರ ಬಗ್ಗೆ ಒಂದಿಷ್ಟು ಹೇಳ್ತಾ ಹೋಗ್ತಾರೆ. ಸಿದ್ದಿಕ್ ಒಬ್ಬ ಕ್ರಿಮಿನಲ್ಲು, ಅವರು ನನ್ನನ್ನು ಒಂದು ಗಂಟೆ ಮೂಲಕ ಅಂದರೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಪಡಿಸಿದ್ರು. ಅವರು ಆಫರ್ ಬಗ್ಗೆ ಚರ್ಚಿಸೋದಕ್ಕೆ ಹೋಟ್ಲಿಗೆ ಬರುವಂತ ಹೇಳಿದ್ರು. ಅವಕಾಶ ಬೇಕಾದ್ರೆ ಹೊಂದಾಣಿಕೆ ಮಾಡಿಕೊಳ್ಳಲು ರೆಡಿನಾ ಅಂತೇಳಿ ನನ್ನನ್ನು ಕೇಳಿದ್ರು. ನಿಜಕ್ಕೂ ಇದರಿಂದ ನನಗೆ ತೀವ್ರವಾಗಿ ಆಘಾತವಾಗಿತ್ತು ಅಂತೇಳಿ ಬೇಸರ ಮಾಡ್ಕೊಂಡಿದ್ರು. ಸೊ ಅಂದ್ರೆ ಒಬ್ಬ ಸಿದ್ದಿಕ್ ಅವಕಾಶ ಕೊಡಕ್ಕೆ ಈ ರೀತಿ ಎಲ್ಲ ಮಾಡಿದ್ರು ಅಂತೇಳಿ. ಆ ಸಿದ್ದಿಕ್ ಈಗ ಸದ್ಯಕ್ಕೆ ತಮ್ಮ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಮಲಯಾಳಂನ ಚಿತ್ರರಂಗದಲ್ಲಿ, ಅಲ್ಲಿನ ಚಿತ್ರೋದ್ಯಮದಲ್ಲಿ ಲೈಂಗಿಕ ದೌರ್ಜನ್ಯದ ಹಲವಾರು ಘಟನೆಗಳು ನಡೆದಿವೆ ಅಂತೇಳಿ ಹೇಮಾ ಸಮಿತಿಯ ವರದಿ ಈಗ ಏನು ಬಿಡುಗಡೆ ಆಗಿದ್ದು, ಅದರ ಬೆನ್ನಲ್ಲೇ ಒಂದಿಷ್ಟು ಹೊಸ ಬೆಳವಣಿಗೆಗಳು ಆಗ್ತಾ ಇದೆ. ಅಂದರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಾಯಿ ಬಿಡ್ತಾ ಇದ್ದಾರೆ, ನಮಗೂ ಕೂಡ ಈ ರೀತಿಯ ಲೈಂಗಿಕ ದೌರ್ಜನ್ಯ ಆಗಿತ್ತು ಅಂತೇಳಿ. ಈಗ ಮೊದಲ ಬಾರಿಗೆ ನಟಿ ರೇವತಿ ಅವರು ಮುಂದೆ ಬಂದು ಸಿದ್ದಿಕ್ ವಿರುದ್ಧ ಆರೋಪ ಮಾಡಿದ್ದಾರೆ. ಆ ಆರೋಪ ಸುಳ್ಳು ಅಂತ ಹೇಳಿರ್ತಕ್ಕಂಥ ಸಿದ್ದಿಕ್ ಈಗ ಮತ್ತೆ ಪುನಃ ರೇವತಿ ವಿರುದ್ಧವೇ ಒಂದು ದೂರು ಕೂಡ ನೀಡಿದ್ದಾರೆ. ಸೊ ಸದ್ಯದ ಬೆಳವಣಿಗೆ ನೋಡ್ತಾ ಇದ್ದರೆ ಅವರು ಇವ್ರ ಮೇಲೆ ಆರೋಪ ಮಾಡಿದರೆ ಇವರು ಅವ್ರ ಮೇಲೆ ದೂರು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮಲಯಾಳಂ ಚಿತ್ರರಂಗ ಇನ್ನೂ ಯಾವುದೆಲ್ಲ ಸುದ್ದಿನ ಹೊರ ಹಾಕುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಮಗಾದಂಥ ಲೈಂಗಿಕ ದೌರ್ಜನ್ಯದ ಬಗ್ಗೆ ಬಾಯಿ ಬಿಡ್ತಾ ಇದ್ದಾರೆ. ಸದ್ಯಕ್ಕೆ ಅಲ್ಲಿನ ಸಿನಿಮಾ ಲೋಕದಲ್ಲಿ ರಂಜಿತ್ ಮತ್ತು ಸಿದ್ದಿಕ್ ಇಬ್ಬರೂ ಕೂಡ ತಮ್ಮ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಎಲ್ಲಿವರೆಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನು ಕಾದು ನೋಡಬೇಕು.